news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಮಧುಗಿರಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಜೈಲಿನಿಂದ ಹೊರಬಂದು ನ್ಯಾಯ ಬೇಕು ಎಂದ ಡ್ರೋನ್ ಪ್ರತಾಪ್ ರವರ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಮಧುಗಿರಿ ಜೈಲಿನಿಂದ ಹೊರಬಂದು ನ್ಯಾಯ ಬೇಕು ಎಂದ ಡ್ರೋನ್ ಪ್ರತಾಪ್. ಮಾಧ್ಯಮದವರ ಮುಂದೆ ಅಳಲು ತೋಡಿಕೊಂಡ ಡ್ರೋನ್ ಪ್ರತಾಪ್. ಮಧುಗಿರಿ ಉಪ ಕಾರಾಗೃಹದಿಂದ ಡ್ರೋನ್ ಪ್ರತಾಪ್ ಬಿಡುಗಡೆ ಹಿನ್ನೆಲೆಯಲ್ಲಿ ಜೈಲಿನಿಂದ ಹೊರಬಂದು ಡ್ರೋನ್ ಪ್ರತಾಪ್ ಹೇಳಿಕೆ. ಒಂದೇ ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ದೇಶಾದ್ಯಂತ ನೂರಾರು ಎಕ್ಸ್ಪೆರಿಮೆಂಟ್ ಪೋಸ್ಟ್ ಮಾಡಿದ್ದಾರೆ, ಅವರನ್ನೆಲ್ಲ ಯಾಕೆ ಅರೆಸ್ಟ್ ಮಾಡಿಲ್ಲ? ನನ್ನೊಬ್ಬನನ್ನೇ ಯಾಕೆ ಅರೆಸ್ಟ್ ಮಾಡಿದ್ದೀರಾ? ಹೊರದೇಶದಲ್ಲಿರಬಹುದು, ನಮ್ಮ ದೇಶದಲ್ಲಿರಬಹುದು. ಐಪಿಸಿ ದೇಶದಲ್ಲೆಲ್ಲ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಕೆಜಿಗಟ್ಟಲೆ ಸೋಡಿಯಂ ಉಪಯೋಗಿಸಿ ಬೇರೆಯವರೆಲ್ಲ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಯಾರಾದ್ರೂ ಮೊಬೈಲ್ ಕೊಡಿ ಸರ್, ತೋರಿಸ್ತೀನಿ. ನಮ್ಮ ದೇಶದವರೇ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಹೊಂದಿರೋ ಯೂಟ್ಯೂಬ್ ಚಾನೆಲ್ ಅವರು. ಅವರಿಬ್ಬರೇ ಅಂತ ಅಲ್ಲ, ತುಂಬಾ ಜನ ಮಾಡಿದ್ದಾರೆ. ಯಾರ ಮೇಲೂ ಕೇಸ್ ಆಗದೆ ಇರೋದು, ಪ್ರಶ್ನೆ ಮಾಡದೆ ಇರೋದು ನನ್ನ ಮೇಲೆ ಯಾಕೆ ಅಂತ ನೀವೇ ಹುಡುಕ್ಬೇಕು. ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್. ಮೊದಲೇ ಡಿಸ್ಕ್ಲೈಮರ್ ಹಾಕಿ ಮಾಡಿದ್ದೇನೆ. Simple science experiment. College ಸ್ಕೂಲುಗಳಲ್ಲಿ ಸೋಡಿಯಂ ಸುಲಭವಾಗಿ ಸಿಗೋ ಮೆಟೀರಿಯಲ್, ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಇದು ಅಂತ ಮಾಡೋದು ಅಗತ್ಯ ಇರಲಿಲ್ಲ. ನನ್ನ ಮೇಲೆ ಆಗಿರೋದು ಅವರ ಮೇಲೆ ಯಾಕೆ ಆಗಿಲ್ಲ? ನನಗಿಂತ ಮೊದಲೇ ಅವರೆಲ್ಲ ಮಾಡಿದ್ದಾರೆ. ಐಪಿಸಿ ಅಂದರೆ ಇಂಡಿಯಾ ಪೂರ್ತಿ ಒಂದೇ, ಅದು ಆರ್ಟಿಫಿಷಿಯಲ್ ಪಾಂಡ್. ಅವರ ಮೇಲೆ ಏನೂ ಆಗದೆ ನನ್ನ ಮೇಲೆ ಮಾತ್ರ ಮಾಡ್ತಾರೆ ಅಂತೆ. ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ ನನಗೆ ನ್ಯಾಯ ಬೇಕು ಸರ್. ಮಧುಗಿರಿ ಉಪ ಕಾರಾಗೃಹದ ಬಳಿ ಡ್ರೋನ್ ಪ್ರತಾಪ್ ಹೇಳಿಕೆ.
ಮಾತಾಡಿ.
ಸರ್, ಒಂದ್ ನಿಮಿಷ ಈ ಕಡೆ ಆದ್ರೂ ಬನ್ನಿ.
ಕೇಬಲ್ ಸರ್, ಸರ್ ಕೇಬಲ್ ಬಿಡ್ರಿ ಸರ್.
ಮಾಡಿ, ಲೋಗೋ ಡೌನ್ ಮಾಡಿ.
ಹೇಳಿ.
ಏ ಫ್ರೀಜ್ ಆಗ್ತಿದೆ ನೋಡಪ್ಪ.
ಒಂದೇ ಕ್ವಶನ್.
ಸರ್, ಲೋಗೋ ಡೌನ್ ಮಾಡಿ.
ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ.
ಮೊಬೈಲ್ ಕೊಟ್ರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿಲ್ಲ? ತುಂಬಾ ಜನ ಯೂಟ್ಯೂಬರ್ಸ್ ಅಬ್ರಾಡಲ್ಲಿ ಆಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು, I P C ದೇಶದಲ್ಲಿ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೂ ಒಂಥರ ಅಲ್ಲ. ನನ್ನೊಬ್ಬನ್ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದೀರಾ? ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು ಕೆಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ, ಒಂದ್ ಕೆಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ನಾನು ತೋರಿಸ್ತೀನಿ, ಮೊಬೈಲ್ ಕೊಡಿ ಸರ್ ಯಾರಾದ್ರು.
ಅಲ್ಲ, ಈಗ ನಮ್ಮ ದೇಶದಲ್ಲಿ ಎಲ್ಲೆಲ್ಲಾಗಿದೆ ಅಂತ ಎಲ್ಲೆಲ್ಲಾಗಿದೆ?
ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ.
ಯಾರ್ಯಾರು?
ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್, ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ. ಇಬ್ರು ಇಂಡಿಯಾದವ್ರೆ, ನಮ್ ದೇಶದವ್ರೆ, ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್. ಅವ್ರ ಮೇಲೆ ತಗೊಳ್ದಿರೋ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದ್ರೆ ಅವ್ರಿಬ್ರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ
ಸರ್, ಇಂಟೆನ್ಷನ್ ಏನಾಗಂದ್ರೆ ಏನ್
ಸರ್. ಅದನ್ನ ನೀವೇ ಹುಡುಕ್ಬೇಕು ಸರ್.
ಅಲ್ಲ, ನೀವು ಮಾಡಿದ ಇಂಟೆನ್ಷನ್ ಡೌನ್ ಮಾಡೋಣ.
ಈಗ ಹೇಳ್ತಾರೆ ಅಂತ ಹೇಳಿದ್ರೆ ನಾನ್ ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ ನ.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟ್, ಎಂಟನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲಾ ಟೆಕ್ಸ್ಟ್ ಬುಕ್ಸ್ ಅಲ್ಲೂ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಂ ಈಸಿಯರ್ ಅವೈಲಬಲ್ ಇರುವಂತ ಮೆಟೀರಿಯಲ್, ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂತದ್ದು ಏನು ಇರ್ಲಿಲ್ಲ ಅಂತದ್ರಲ್ಲಿ. ಸೊ ನಂದು ಇಷ್ಟೇ ಕ್ವಶನ್, ನನ್ನ ಮೇಲೆ ಆಗಿರುವಂತದ್ದು ಅವ್ರ ಮೇಲೆ ಯಾಕಾಗಿಲ್ಲ? ನನಗಿಂತ ಮುಂಚೆ ಮಾಡಿದ್ದಾರೆ, ನನಗಿಂತ ಬಹಳ ವರ್ಷಗಳಿಂದ ಮಾಡಿದ್ದಾರೆ, ಕೆಲವೊಬ್ರು ಈಗ ಆರ್ ತಿಂಗಳಿಂದ ಮಾಡಿದ್ದಾರೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ. ಸೊ ನಾನು ಇದನ್ನ ಲೈಕ್ ಯಾರು ಹಿಂದಿಯವರು ಇದ್ದಾರ?
ಇಲ್ಲ ಇಲ್ಲ.
ಹೇಳಿ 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 ಹೇಳಿ.
ಹಾ,
ಮೇರೆ ಬಾರೆ ಮೇ ಜೋ ಕುಚ್ ಭಿ ಕಿಯಾ ಹೈ ಉನ್ ಲೋಗ್.
ಈ ಕಡೆ ಈ ಕಡೆ ಈಗ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಈ ಕಡೆ ಈ ಕಡೆ.
ಇಲ್ಲ, ಕನ್ನಡನೇ ಮಾತಾಡಿ ಸರ್, ಕನ್ನಡ ಮಾತಾಡಿ.
ಇರ್ಲಿ ಇರ್ಲಿ ಹೇಳಿ.
ಹೇಳಿ.
ಹೇಳಿ ಹೇಳಿ ಹೇಳಿ
ಹೇಳಿ ಹೇಳಿ.
ಅಲ್ಲ, ನಿಮ್ಮ
ಹೇಳಿ ಹೇಳಿ ಹೇಳಿ.
Other YouTubers also did this, right? Huh? Other YouTubers also did this. Why? Why there is no action against them? Why? Why only me? There are so many plenty of YouTube videos are there.
ಅಲ್ಲ, ನೀವು ಯಾವ ವಿಡಿಯೋ ನೋಡ್ಕೊಂಡ್ ಮಾಡಿದ್ದು?
ಅಲ್ಲ, ಯಾವ ಉದ್ದೇಶ ಇತ್ತು ನಿಮ್ಗೆ?
ಯಾವ ಯಾವ ವಿಡಿಯೋ ನೋಡ್ಕೊಂಡು ನೀವು ಮಾಡಿದ್ದು?
ಉದ್ದೇಶ ಏನಿತ್ತು?
Huh?
ನೀವು ನೋಡ್ಕೊಂಡು ಯಾವ ವಿಡಿಯೋ ನೋಡ್ಕೊಂಡ್ ಮಾಡಿದ್ ನೀವು?
ಸರ್, ಯಾವ ವಿಡಿಯೋ ನೋಡ್ಕೊಂಡು ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್. ಇಲ್ಲಿ ಪ್ರಶ್ನೆ ಇರೋದು ಸರ್, ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್. ಇಲ್ಲಿ ಸಡನ್ಲಿ ಏನಕ್ಕೆ
ನಿಮ್ಮನ್ನ ಟಾರ್ಗೆಟ್ ಮಾಡಿದಾರಾ?
ಅಲ್ಲ ನಿಮ್ ಅಲ್ಲ ಅಲ್ಲ ನಿಮ್ಗೆ ನಾಲೆಡ್ಜ್
ಅದು ನೀವೇ ಅದು
ನಮ್ಮ ನಮ್ಮ
ಅಲ್ಲ, ನಿಮ್ಮನ್ನ ಟಾರ್ಗೆಟ್
ನೀವೇ ಅರ್ಥ ಮಾಡ್ಕೋಬೇಕು
ನಮ್ಮ ರಾಜ್ಯದಲ್ಲಿ ನೀವೇ ಮೊದಲೇ ಅವರ?
ಮಾಡಿದಾರ ಅನಿಸ್ತಾ ಇದೆಯಾ?
ಅಲ್ಲ ನಿಮ್
ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಮಾಡಿದಾರಾ ಕರ್ನಾಟಕ?
ಸರ್. I P C ಅಂದ್ರೆ ಆಲ್ ಓವರ್ ಇಂಡಿಯಾಗ ಒಂದೇ ಸರ್, ಆಲ್ ಓವರ್ ಇಂಡಿಯಾ ಒಂದೇ ಬರುತ್ತೆ I P C.
ಹಾ, ಅಂದ್ರೆ ಈಗ ಇಬ್ರು ಹೇಳಿದೀರಾ, ಮೂರನೇವ್ರು ನೀವೇ ಅಂತ.
ಅಲ್ಲೂ
ಇಂಡಿಯಾದಲ್ಲಿ ಮೂರನೇವ್ರು ನೀವೇನಾ
ಆ ಪಾಂಡ್ ಎಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದ ಹೇಗೆ? ಆ ಪಾಂಡ್ ಎಲ್ಲ ಹೇಗೆ ನೀವೇ ಕ್ರಿಯೇಟ್ ಮಾಡ್ಕೊಂಡಿರೋದು?
Artificial pond sir, artificial pond
ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದು. okay.
Sir? ಈಗ ಇಂಡಿಯಾದಲ್ಲಿ ಇಬ್ರು, ಈ ಇಬ್ರು ಹೆಸರು
sir.
ಅಲ್ಲ
ಹೇಳಿದ್ದೀರಾ.
ಇನ್ನು ಉಳ್ದಿದ್ದು ಒಂದೇ
ಅಲ್ಲ ನಿಮ್ಗೆ ನಾಲೆಡ್ಜ್ ಇತ್ತ ಹಿಂಗ್ ಹಿಂಗ್ ಮಾಡಿದ್ರೆ ತೊಂದರೆ ಆಗತ್ತೆ ಅಂತ ನಾಲೆಡ್ಜ್ ಇತ್ತ ನಿಮಗೆ?
ಸರ್,
ಏನಾದ್ರೆ?
ಒಂದ್ ಸೆಕೆಂಡ್, ಒಂದ್
ಒಂದೇ ವಿಷಯ ಸರ್, ಇನ್ನು ಉಳ್ದಿದ್ದು ಊರಲ್ಲಿ ಮಾತಾಡ್ತೀನಿ, ಊರಿಗೆ ಬನ್ನಿ,
ಪ್ಲೀಸ್ ಪ್ಲೀಸ್.
ಊರಿಗೆ ಬರ್ತಾರೆ. ನನ್ನ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ನ್ಯಾಯ ಬೇಕು, ಆಲ್ ಓವರ್ ಇಂಡಿಯಾ ನ್ಯಾಯ ಬೇಕು.
News Karnataka ಒಂದು ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ, ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.